ರಾಜ್ಯದಲ್ಲಿ ಬಿಪಿಎಲ್ ಕಾರ್ಡ್ಗಳನ್ನ ಎಪಿಎಲ್ ಆಗಿ ಬದಲಾವಣೆ ಮಾಡ್ತಿರೋ ವಿಚಾರ ವಿರೋಧ ಪಕ್ಷಗಳಿಗೆ ಅಸ್ತ್ರವಾಗಿ ಸಿಕ್ಕಿದೆ. ಜನಾಕ್ರೋಶ ಹೆಚ್ಚಾಗುವ ಮುನ್ಸೂಚನೆ ಅರಿತ ಸಿಎಂ ಸಿದ್ದರಾಮಯ್ಯ ತುರ್ತು ಸಭೆ ಕರೆದು ಚರ್ಚೆಯನ್ನು ನಡೆಸಿದ್ರು. ಬಡವರ ಶಾಪ ತಟ್ಟುತ್ತೆ ಅಂತ ಬಿಜೆಪಿ ಸರ್ಕಾರ ಕುಟುಕ್ತಾ ಇದೆ. ಸರ್ಕಾರ ಮಾತ್ರ ಅರ್ಹ ಕಾರ್ಡ್ ರದ್ದು ಆಗಲ್ಲ ಅಂತ ಹೇಳ್ತಿದೆ.
ಇಷ್ಟು ದಿವಸ ಇಲ್ಲದೆ ಇದ್ದಿದ್ದು ಈಗ ಇದು ಯಾತಕ್ಕೆ ಪ್ರಾರಂಭ ಮಾಡಿದ್ದೀರಿ?
ಅನರ್ಹರು ಮಾತ್ರ ರದ್ದು ಮಾಡೋದು. ಅರ್ಹರು ಇದಾರಲ್ಲ, ಅವ್ರು ಯಾರಿಗೂ ತಪ್ಪಿಸಲ್ಲ.
ಕಾರ್ ತಗೊಂಡಿದ್ದಾರೆ ಅಂತ ಕಾರ್ಡ್ ಕ್ಯಾನ್ಸಲ್ ಆಗೈತೆ.
ಈ ಕಡೆ ಬಿ ಪಿ ಎಲ್ ಇಲ್ಲ, ಈ ಕಡೆ ಎ ಪಿ ಎಲ್ ಇಲ್ಲ.
ಇನ್ನು ತಿನ್ನೋದನ್ನು ಅಂತ ತನಕ ಕಿತ್ಕೊಂಡ್ರೆ ನಾವ್ ಎಲ್ಲಿ ಹೋಗ್ಬೇಕು ಸರ?
ರಾಜ್ಯಾದ್ಯಂತ ಹನ್ನೊಂದು ಲಕ್ಷ ಬಿಪಿಎಲ್ ಕಾರ್ಡ್ದಾರರಿಗೆ ಶಾಕ್. ಕಾಂಗ್ರೆಸ್ ದೋಸ್ತಿ ಮಧ್ಯೆ ಬಿಪಿಎಲ್ ಬಡಿದಾಟ. ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಘೋಷಿಸಿ ಅಧಿಕಾರದ ಗದ್ದುಗೆ ಏರಿದ ಕಾಂಗ್ರೆಸ್ ಚಾಚೂ ತಪ್ಪದೆ ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದೆ. ಕಳೆದೊಂದು ವರ್ಷದಿಂದ ಗ್ಯಾರಂಟಿಗಳು ಜಾರಿಯಾಗಿದ್ದರೂ ಆಗಾಗ್ಗೆ ಗ್ಯಾರಂಟಿ ನಿಲ್ಲಿಸುವ ಗುಲ್ಲು ಹಬ್ಬುತ್ತಲೇ ಇದೆ. ಇದರ ನಡುವೆಯೇ ಈಗ ಸರ್ಕಾರ ಹಾಗೂ ಪ್ರತಿಪಕ್ಷಗಳ ನಡುವೆ ಬಿಪಿಎಲ್ ಕಾರ್ಡ್ಗಳ ಬಡಿದಾಟ ಶುರುವಾಗಿದೆ. ಅನರ್ಹ ಫಲಾನುಭವಿಗಳಿಗೆ ಶಾಕ್ ಕೊಟ್ಟಿರೋ ರಾಜ್ಯ ಸರ್ಕಾರ ರಾಜ್ಯದಾದ್ಯಂತ ಸುಮಾರು ಹನ್ನೊಂದು ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನ ಎಪಿಎಲ್ ಕಾರ್ಡ್ಗಳನ್ನಾಗಿ ಕನ್ವರ್ಟ್ ಮಾಡಿದೆ. ಇದೇ ಈಗ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಬೆಂಕಿ ಬಿರುಗಾಳಿ ಎಬ್ಬಿಸಿದೆ. ಬಿಪಿಎಲ್ ಕಾರ್ಡ್ ಜಂಜಾಟ ಇಂದು ನಿನ್ನೆಯದ್ದಲ್ಲ. ಶ್ರೀಮಂತರೂ ಸಹ ಬಿಪಿಎಲ್ ಕಾರ್ಡ್ ಲಾಭ ಪಡೆಯುತ್ತಿದ್ದಾರೆ ಅನ್ನೋ ಕೂಗು ಹಲವು ವರ್ಷಗಳಿಂದಲೂ ಕೇಳಿ ಬರ್ತಾನೆ ಇತ್ತು. ಹೀಗಾಗಿ ಸಿರಿವಂತ ಕಾರ್ಡ್ದಾರರನ್ನ ಹೊರಗಿಡಬೇಕು ಅನ್ನೋ ಚರ್ಚೆ ನಡೀತಾನೆ ಇತ್ತು. ಆದ್ರೆ ಈ ಬಿಪಿಎಲ್ ಅನ್ನೋ ಜೇನುಗೂಡಿಗೆ ಕೈ ಹಾಕೋ ಕೆಲಸವನ್ನ ಯಾರೂ ಮಾಡಿರಲಿಲ್ಲ. ಆದ್ರೀಗ ರಾಜ್ಯ ಸರ್ಕಾರ ಪಡಿತರ ಚೀಟಿಗೆ ಕೊಕ್ಕೆ ಹಾಕೋದಕ್ಕೆ ಮುಂದಾಗ್ತಿದ್ದಂತೆ ದೊಡ್ಡ ದಂಗೆಯೇ ಎದ್ದಿದೆ.
ಸುಮಾರು ಹನ್ನೊಂದು ಲಕ್ಷ ಪಡಿತರ ಚೀಟಿಗಳನ್ನ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಬೈಫರ್ಕೇಶನ್ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹನ್ನೊಂದು ಲಕ್ಷ ಕುಟುಂಬಗಳಿಗೆ ಬಿ ಪಿ ಎಲ್ ಕಾರ್ಡ್ನ ಸವಲತ್ತುಗಳನ್ನ ಇವತ್ತು ತೆಗೆಯತಕ್ಕಂಥ ನಿರ್ಧಾರ ಈ ಸರ್ಕಾರದ ನಡವಳಿಕೆಗಳನ್ನ ಇವತ್ತು ಜನತೆ ಪ್ರಶ್ನೆ ಮಾಡ್ತಕ್ಕಂಥ ಸಮಯ.
ಅನರ್ಹರು ಮಾತ್ರ ರದ್ದು ಮಾಡೋದು. ಅರ್ಹರು ಇದಾರಲ್ಲ, ಅವ್ರು ಯಾರಿಗೂ ತಪ್ಪಿಸಲ್ಲ. ಒಟ್ಟಾರೆ ಬಡವರು ಕೊಡಬೇಕು.
ಗ್ಯಾರಂಟಿಗಳನ್ನ ಕೊಡಬೇಕು, ಮತ್ತೊಂದು ಕಡೆ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಹಣ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಗ್ಯಾರಂಟಿಗೂ ಕೂಡ ಹಣ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ರೀತಿ ಬರೆ ಎಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಬಡವರ ಮೇಲೆ ಗದ ಪ್ರಹಾರವನ್ನು ಮಾಡ್ತಾ ಇದ್ದಾರೆ.
ಬಿ ಪಿ ಎಲ್ ಕಾರ್ಡು ರದ್ದಿಲ್ಲ, ಎ ಪಿ ಎಲ್ ಕಾರ್ಡು ರದ್ದಿಲ್ಲ.
ಯಾರು ಬಿ ಪಿ ಎಲ್ಗೆ ಅರ್ಹರಲ್ವೋ ಅಥವಾ ಅನುಕೂಲಸ್ಥರಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ, ಅಂಥವ್ರನ್ನ ಎ ಪಿ ಎಲ್ಲಲ್ಲಿ ಇಡ್ತೀವಿ ಇಷ್ಟು.
ಬಿಪಿಎಲ್ ರದ್ದಾಗಿದೆ, ರದ್ದಾಗಿಲ್ಲ ಅನ್ನೋ ಗೊಂದಲದ ಮಧ್ಯೆಯೇ ಹಲವರ ಮೊಬೈಲ್ಗೆ ಸಂದೇಶ ಬಂದು ಬಿದ್ದಿದೆ. ನಿಮ್ಮ ಬಿಪಿಎಲ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅನ್ನೋ ಮೆಸೇಜ್ ಕಳಿಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ಅಂದ್ರೆ ಒಂಬತ್ತು ಸಾವಿರದ ನಾಲ್ನೂರ ನಲವತ್ತೊಂದು ಕಾರ್ಡ್ಗಳು ರದ್ದಾಗಿವೆ. ಕೋಲಾರದಲ್ಲೂ ಆರು ಸಾವಿರದ ಐನೂರು ಕಾರ್ಡ್ಗಳು ರದ್ದಾಗಿವೆ.
ಕೋಲಾರ ಜಿಲ್ಲೆಯಲ್ಲಿ ಎ ಎ ವೈ ಕಾರ್ಡ್ಸ್ ಬಂದುಬಿಟ್ಟು ನಮಗೆ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೈದು ಕಾರ್ಡ್ಗಳಿದ್ದಾವೆ. ಪಿ ಎಚ್ ಎಚ್ ಕಾರ್ಡ್ಗಳು ಬಂದ್ಬಿಟ್ಟು ಮೂವತ್ತು ಸಾವಿರದ ಆರುನೂರು ಆರು ಸಾವಿರದ ಆರುನೂರ ಎಪ್ಪತ್ತ್ಮೂರಿದೆ. ಟೋಟಲ್ ನಮ್ಮಲ್ಲಿ A A Y plus P H H ಕಾರ್ಡ್ಗಳು ಬಂದು three lakh thirty six thousand five eighteen ಕಾರ್ಡ್ಸ್ಗಳಿದ್ದಾವೆ. ಇದರಲ್ಲಿ ನಾವು ಐಡೆಂಟಿಫೈ ಮಾಡಿರೋದು ನಾಲ್ಕು ಡಿವಿಷನ್ ಆಗಿ ನಾವು ಇದನ್ನು ಮಾಡಿಕೊಂಡು ಡೆತ್ ಮೆಂಬರ್ಸನ್ನು ಫಸ್ಟು ಡಿಲೀಟ್ ಮಾಡಿದ್ವಿ. ಆಮೇಲೆ ಸೆಕೆಂಡ್ನೇದಲ್ಲಿ ಆರು ತಿಂಗಳಿಂದ ಯಾರು ರೇಷನ್ ತೊಗೊಂಡಿಲ್ಲ ಅವರು ಲಿಸ್ಟನ್ನು ತೊಗೊಂಡು ಅವ್ರನ್ನ ನಮ್ಮ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡಿದ್ದೀವಿ. ಈಗ next I T payers plus government ಎಂಪ್ಲಾಯೀಸನ್ನ ನಾವು ಲಿಸ್ಟು ತೊಗೊಂಡಿದ್ದೀವಿ. ಗೌರ್ಮೆಂಟ್ ಎಂಪ್ಲಾಯೀಸ್ ವಿರುದ್ಧ ಎಲ್ಲ ನಾವು ಆ್ಯಕ್ಷನ್ ಮಾಡಿದ್ದೀವಿ ಆಲ್ರೆಡಿ. ಇವಾಗ I T ಪೇಯರ್ಸ್ದು ಒಂದು ಕನ್ಫ್ಯೂಷನ್ ಆಗಿದೆ. ಪಾನ್ ಕಾರ್ಡು ಆಧಾರ್ ಕಾರ್ಡನ್ನ ಲಿಂಕ್ ಮಾಡೋದ್ರಲ್ಲಿ ಅವರು ಇದು ಫೈನ್ ಕಟ್ಟಿದ್ದಾರೆ, ಅವ್ರದ್ದು I T payers ಅಂತ ತೋರಿಸ್ತಾ ಇರೋದ್ರಿಂದ ಅದನ್ನು ನಾವು ವೆರಿಫೈ ಮಾಡಿಬಿಟ್ಟು ಕ್ರಮ ತೆಗೆದುಕೊಳ್ಬೇಕಾಗಿದೆ.
ಇನ್ನು ಬಿಪಿಎಲ್ ಕಾರ್ಡನ್ನ ಯಾವ ಮಾನದಂಡಗಳ ಮೇಲೆ ರದ್ದು ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಯಾರು ಬಡತನ ರೇಖೆಗಿಂತ ಕೆಳಗಿರ್ತಾರೋ ಅಂಥವರು ಮಾತ್ರ ಬಿಪಿಎಲ್ ಕಾರ್ಡ್ಗೆ ಅರ್ಹರಾಗಿರ್ತಾರೆ. ಆದ್ರೆ ಸರ್ಕಾರಿ ನೌಕರಿಯಲ್ಲಿದ್ದವರಿಗೆ, I T returns ಮಾಡ್ತಿದ್ದವರಿಗೆ, ಸೇವಾ ತೆರಿಗೆ ಕಟ್ತಿದ್ದವರಿಗೆ, ಹಾಗೆಯೇ ವ್ಯಾಟ್ ಮತ್ತು ವೃತ್ತಿ ತೆರಿಗೆ ಕಟ್ಟೋರಿಗೆ ಬಿಪಿಎಲ್ ಕಾರ್ಡ್ ಸಿಗೋದಿಲ್ಲ. ಇನ್ನು ಹಳ್ಳಿಗಳಲ್ಲಿ ಯಾರೆಲ್ಲ ಮೂರು ಹೆಕ್ಟೇರ್ ಭೂಮಿ ಹೊಂದಿದ್ದಾರೋ ಅಂಥವರಿಗೂ ಬಿಪಿಎಲ್ ರದ್ದಾಗಿದೆ. ಹಾಗೆಯೇ ನಗರಗಳಲ್ಲಿ ಒಂದು ಸಾವಿರ ಚದರಡಿ ಸೈಟ್ ಹೊಂದಿದ್ದವರ ಬಿಪಿಎಲ್ ಕಾರ್ಡನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ. ಜೊತೆಗೆ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷಕ್ಕಿಂತ ಹೆಚ್ಚಿದ್ದವರು ಬಿಪಿಎಲ್ ಕಾರ್ಡ್ಗೆ ಅನರ್ಹರಾಗಲಿದ್ದಾರೆ. ಸರ್ಕಾರಿ ನೌಕರರು ಹಾಗೂ ಶ್ರೀಮಂತರ ಕಾರ್ಡ್ಗಳು ರದ್ದಾದ್ರೆ ಯಾರೂ ಪ್ರಶ್ನೆ ಮಾಡಲ್ಲ. ಆದ್ರೆ ಶಿವಮೊಗ್ಗದಲ್ಲಿ ಗಾರೆ ಕೆಲಸ ಮಾಡೋರ ಬಿಪಿಎಲ್ ಕಾರ್ಡ್ಗಳು ರದ್ದಾಗಿವೆ.
ಮಗ ಕಾರ್ ತಗೊಂಡಿದ್ದ ಒಂದು ಹಳೇದು, ಅದು ಕಾರ್ ತಗೊಂಡಿದ್ದಾರೆ ಅಂತ ಕಾರ್ಡ್ ಕ್ಯಾನ್ಸಲ್ ಆಗೈತೆ. ಕಾರ್ ಮಾರಾಯ್ತು. ಈಗ ನಮ್ಮ ಮಕ್ಕಳು ಇಲ್ಲ, ಎಲ್ಲ ಬೇರೆ ಹೋಗಿದ್ದಾರೆ ಅವರು. ಈಗ ನಾವು ಗಂಡ ಹೆಂಡ್ತಿ ಇಬ್ಬರೇ ಇರೋದು. ಕಾರ್ಡ್ ಕ್ಯಾನ್ಸಲ್ ಆಗಿದೆ, ಅಕ್ಕಿ ಕೊಡ್ತಾ ಇಲ್ಲ ಸರ್. ಕಾರ್ಡ್ ಬೇಕು ನಮಗೆ. ಈಗ ಎಲ್ಲ ಆಸ್ಪತ್ರೆಗೆ ಹೋದ್ರು ಏನಕ್ಕಾದರೂ ಕಾರ್ಡ್ ಕೇಳ್ತಾರೆ, ಕಾರ್ಡ್ ಬೇಕು ನಮಗೆ.
ಮತ್ತು ಈ ಗೌರ್ಮೆಂಟ್ ಹಿಂಗೆಲ್ಲ ಮಾಡಿದರೆ ಹೆಂಗೆ? ಎಲ್ಲರಿಗೂ ಎರಡೆರಡು ಸಾವಿರ ರೂಪಾಯಿ ಬರ್ತೈತೆ, ನಮಗೆ ಅದು ಕೂಡ ಇಲ್ಲ. ಈ ಕಡೆ ಬಿ ಪಿ ಎಲ್ ಇಲ್ಲ, ಈ ಕಡೆ ಎ ಪಿ ಎಲ್ಲು ಇಲ್ಲ, ಎರಡೂ ಇದು ಕ್ಯಾನ್ಸಲ್ ಆಗಿದೆ. ನಮಗೆ ಒಂದು ಸಮಸ್ಯೆ, ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು, ಏನೋ ಒಂದು ಹುಷಾರಿಲ್ಲ, ಈಗ ಅರವತ್ತು ವಯಸ್ಸು ಆಯಿತು, ಒಂದು ಸಮಸ್ಯೆ, ಎಲ್ಲರೂ ದುಡ್ಡು ಇಟ್ಕೊಂಡಿರಲ್ಲ, ಮಗ ಕೈಯಲ್ಲಿ ದುಡ್ಡಿದ್ರೂ ತಾಯಿಗೆ ಬರಲ್ಲ.
ಯಾವಾಗ ಸರ್ಕಾರ ಬಿಪಿಎಲ್ ಕಾರ್ಡ್ಗಳಿಗೆ ಕೊಕ್ಕೆ ಹಾಕೋದಕ್ಕೆ ಶುರು ಮಾಡ್ತೋ ಜನರು ರೊಚ್ಚಿಗೆದ್ದಿದ್ದಾರೆ. ಬಡವರ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ಮಾಡಬೇಡಿ ಅಂತ ಹುಬ್ಬಳ್ಳಿ ಹಾಗೂ ಬೆಳಗಾವಿ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ.
ಆರೋಗ್ಯ ದೃಷ್ಟಿಯಿಂದ ಹೇಳ್ಬೇಕಂದ್ರೆ ಈಗಿನ ಕಾಲದಲ್ಲಿ ಕೊರೋನಾ ಬಂದಕ್ಕಿಂತ ಮುಂಚೆಯಿಂದನೂ ಸಣ್ಣ ಪುಟ್ಟ ಕಾಯಿಲೆ ಹಿಡ್ಕೊಂಡು ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಬಿ ಪಿ ಎಲ್ ಕಾರ್ಡ್ ತುಂಬ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಆಗಿದ್ದಾರೆ ಸರ್. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಮಧ್ಯಮ ವರ್ಗದವರಿಂದ ಒಂದು ಒಂದು ಜೀವನಾಂಶ ಅಂದ್ರೆ ಅದೇ ನಡೀತಾ ಇದೆ ಸರ್. ಈಗ ಅದನ್ನು ತಿನ್ನೋದನ್ನು ಅಂತ ತನ್ನ ಕಿತ್ಕೊಂಡ್ರೆ ನಾವು ಎಲ್ಲಿ ಹೋಗ್ಬೇಕು ಸರ್?
ಮತ್ತು ದವಾಖಾನೆಗೆ ಹೋದ್ರೂ ಈಗ ಸ ಸಿವಿಲ್ ಹಾಸ್ಪಿಟ್ಲ್ನಾಗ ಎಷ್ಟೋ ಖರ್ಚು ಕಮ್ಮಿ ಆಗ್ತದೆ, ಭಾಳ ಉಪಯೋಗ ಅದ ರೀ. ಅದು ಬಂದ್ ಮಾಡ್ಬಾರ್ದು ರೀ ಅದು. ಏ ಮತ್ತು ಬಿ ಪಿ ಎಲ್ ಕಾರ್ಡ ಎಷ್ಟೋ ಜನ ಶ್ರೀಮಂತ್ರಿಗೆ ಕೊಟ್ಟಾರಲ್ರಿ, ಅದನ್ನ ಬಂದ್ ಮಾಡಿ ಬಡವ್ರಿಗೆ ಎಷ್ಟಾರ ಕೊಡ್ಬೇಕು ರೀ ಇದನ್ನು. ಅದರಿಂದ ಬಡವ್ರಿಗೆ ಭಾಳ ಉಪಯೋಗ ಅದ ರೀ.
ಮತ್ತು ತ್ರಾಸ ಅಲ್ರಿ ಎಲ್ಲಾರ್ಗಿನ ಕಾರ್ಡ್ ರದ್ದಾದ್ರೆ. ಮತ್ತು ಎಷ್ಟಂತ ಓಡಾಡೋಣ ರೀ ನಾವು. ಮಾಡಿಸ್ದಾಗ ಒಮ್ಮೆ, ಮತ್ತು ರೇಷನ್ ಅಂಗಡಿ ಹೋದಾಗ ಅಂದಾಗ ಹೋದಾಗ ಒಮ್ಮೆ, ಮತ್ತು ಈಗ ಹೊಳ್ಳಿ ಮತ್ತೆ ರದ್ದಾಗ್ಯದ, ಮತ್ತೆ ಓಡಾಡ್ಕೊಂತ ನಿಂದಿರ್ಬೇಕು ರೀ ಅದು.
ಬಿಪಿಎಲ್ ಕಾರ್ಡ್ ರದ್ದು ವಿಚಾರ ಪ್ರತಿಪಕ್ಷಗಳಿಗೆ ಆಹಾರ ಆಗುತ್ತಲೇ ಜನರು ಶಾಪ ಹಾಕೋ ಹೊತ್ತಲ್ಲೇ ಸಿಎಂ ಸಿದ್ದರಾಮಯ್ಯ ಸಭೆ ಮಾಡಿದ್ರು. ಅರ್ಹರ ಬಿಪಿಎಲ್ ಕಾರ್ಡ್ ಯಾವುದೇ ಕಾರಣಕ್ಕೂ ರದ್ದು ಮಾಡಲ್ಲ. ತೆರಿಗೆ ಪಾವತಿದಾರರು, ಸರ್ಕಾರಿ ನೌಕರರ ಬಿಪಿಎಲ್ ಕಾರ್ಡ್ ಮಾತ್ರ ರದ್ದಾಗ್ತವೆ. ಬಿಪಿಎಲ್ ಕಾರ್ಡ್ ಸಮಗ್ರವಾಗಿ ಪರಿಷ್ಕರಣೆ ಮಾಡಿ ಎಂದು ಸಿಎಂ ಆಹಾರ ಸಚಿವ ಮುನಿಯಪ್ಪಗೆ ಸೂಚನೆ ನೀಡಿದ್ರು. ಇಲಾಖೆ ಸಭೆ ನಡೆಸಿ ಕ್ರಮ ತೆಗೆದುಕೊಳ್ಳಲು ಸಿಎಂ ಸೂಚಿಸಿದ್ರು. ಎಪಿಎಲ್, ಬಿಪಿಎಲ್ ಯಾವುದೇ ಕಾರ್ಡ್ ರದ್ದಿಲ್ಲ. ಅರ್ಹರಲ್ಲದವರನ್ನ ಎಪಿಎಲ್ಗೆ ಸೇರಿಸಬೇಕು. ಪರಿಷ್ಕರಣೆ ವೇಳೆ ಕೈತಪ್ಪಿ ಹೋದ್ರೆ ಬಿಪಿಎಲ್ ಕಾರ್ಡ್ ಪಡೆಯಲು ಮತ್ತೊಮ್ಮೆ ಅವಕಾಶ ನೀಡಬೇಕೆಂದೂ ತಾಕೀತು ಮಾಡಿದ್ರು. ಬಿಪಿಎಲ್ ಕಾರ್ಡ್ ನಂತರ ಉಳಿದ ಗ್ಯಾರಂಟಿಗಳಿಗೂ ಹೊಸ ರೂಲ್ಸ್ ಬರುತ್ತಾ ಎಂಬ ಸಂದೇಹಗಳೂ ಇದೀಗ ಮೂಡಿದೆ. ಸರ್ಕಾರ ಬಂದು ಎರಡು ವರ್ಷಗಳಾದರೂ ಅಭಿವೃದ್ಧಿ ಇಲ್ಲ ಎಂದು ಶಾಸಕರು ಅಸಮಾಧಾನಗೊಂಡಿದ್ದಾರೆ. ಅಭಿವೃದ್ಧಿ ಹಾಗೂ ಶಾಸಕರ ಕ್ಷೇತ್ರಗಳ ಅನುದಾನ ಕ್ರೋಢೀಕರಣಕ್ಕಾಗಿ ಗ್ಯಾರಂಟಿಗಳಿಗೆ ಮೀಸಲಿಟ್ಟ ಹಣವನ್ನ ಫಿಲ್ಟರ್ ಮಾಡಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸೋ ಬಗ್ಗೆ ಚಿಂತನೆಗಳೂ ನಡೆದಿದೆ. ಐದು ಗ್ಯಾರಂಟಿಗಳ ರೂಲ್ಸ್ಗಳು ಇನ್ನಷ್ಟು ಕಠಿಣವಾಗೋ ಸಾಧ್ಯತೆಗಳಿವೆ. Bureau report, news eighteen.